ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಓಪನ್ ಆಗ್ತಿರುವಂತಹ ಒಂದು I P ಒದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಯಾವ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಶಾರ್ಟ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಎಷ್ಟಿದೆ, ನಮ್ಮ ಟಾರ್ಗೆಟ್ಗಿಂತ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ, ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ I P ಒನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ ಮುಂದೆ ತರ್ತಾ ಇದ್ದೀನಿ. ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಆನಂತರ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು. ಗೆಳೆಯರೆ, ಕಂಪನಿ ಯಾವುದು ಅಂತ ನಾವು ನೋಡಿದ್ರೆ ಬಜಾರ್ ಸ್ಟೈಲ್ ರಿಟೇಲ್ ಲಿಮಿಟೆಡ್. ಕಂಪನಿಯ ಹೆಸರು ಹಾಗೂ ಲೋಗೋ ಇಲ್ಲಿದೆ ನೋಡಬಹುದು. ಕಂಪನಿ ಯಾವಾಗ ಸ್ಟಾರ್ಟ್ ಆಗಿದೆ, ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡೋದಾದ್ರೆ ಜೂನ್ ಎರಡ್ ಸಾವಿರದ ಹದಿಮೂರರಲ್ಲಿ ಸ್ಥಾಪನೆ ಆಗಿರುವಂತಹ company. Bazaar Style Retail Limited is a fashion retailer operating in West Bengal and Odisha. So fashion retailer company especially West Bengal and ಒಡಿಶಾದಲ್ಲಿ ತನ್ನ ಆಪರೇಷನ್ಸ್ ಅನ್ನ ಮಾಡ್ತಿದೆ ಅಥವಾ ತನ್ನ ಬಿಸ್ನೆಸ್ ಅನ್ನ ಮಾಡ್ತಿರುವಂತಹ ಕಂಪನಿ. ನೀವು ಇಲ್ಲಿ ನೋಡಬಹುದು, the company offers apparel for men, men's wear, women's wear, boys and girls and infants and general merchandise provide ಮಾಡುವಂತ ಕಂಪನಿ. ಎಸ್ಪೆಷಲಿ ಅಪರಲ್ ಬಿಸ್ನೆಸ್ ಅಲ್ಲಿ ಅಥವಾ ಟೆಕ್ಸ್ಟೈಲ್ ಬಿಸ್ನೆಸ್ ಅಲ್ಲಿ ಇರುವಂತಹ ಕಂಪನಿ ಅಂತ ಹೇಳ್ಬೋದು. ರಿಟೇಲ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲ, ರಿಟೇಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗೆ ಹೋಮ್ ಫರ್ನಿಶಿಂಗ್ ಪ್ರಾಡಕ್ಟ್ಸ್ ಕೂಡ ಇದೆ ಕಂಪನಿಯಲ್ಲಿ ನೋಡಬಹುದು. ಸೊ ಹಾಗೆ as of March thirty first twenty twenty four ನೋಡಬಹುದು, ಒಂಬತ್ತು ಸಾವಿರದ ನಲವತ್ತಾರು square feet and were of staffed by trained employees to enhance customer experience. So ಹಾಗೆ ವೆಸ್ಟ್ ಬೆಂಗಾಲ್, ಒಡಿಶಾ ಬಿಟ್ಟು ಬೇರೆಲ್ಲಿ ಆಪರೇಟ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ನೋಡಬಹುದು. Company operates in Odisha, Bihar, Assam, Jharkhand, Andhra Pradesh, Uttar Pradesh, Tripura and Chhattisgarh. ಈ ರಾಜ್ಯಗಳಲ್ಲೂ ಕೂಡ ಕಂಪನಿ ತನ್ನ ಎಕ್ಸಿಸ್ಟೆನ್ಸ್ ಇಟ್ಕೊಂಡಿದೆ. ಹಾಗೆ ನೋಡಬಹುದು, ಒಂಬತ್ತು ಸ್ಟೇಟ್ಸ್ ಅಲ್ಲಿ ಕಂಪನಿ ತನ್ನ ಸರ್ವಿಸಸ್ ಆಫರ್ ಮಾಡ್ತಾ ಇದೆ. ಹಾಗೆ ನೂರ ಅರವತ್ತೆರಡು ಸ್ಟೋರ್ಸ್ ಇದೆ. ಜೊತೆಗೆ ಇನ್ ಹೌಸ್ ಮಾರ್ಕೆಟಿಂಗ್ ಟೀಮ್ ಕೂಡ ಇದೆ, ಕನ್ಸಿಸ್ಟಿಂಗ್ ಆಫ್ ತರ್ಟೀನ್ ಪರ್ಸನಲ್. ಇದು ಕಂಪನಿ ಬಗ್ಗೆ ಒಂದಷ್ಟು ವಿಚಾರ ಆಯ್ತು, ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಹಾಗೂ ಎಲ್ಲೆಲ್ಲಿ ಅದರ ಎಕ್ಸಿಸ್ಟೆನ್ಸ್ ಇದೆ ಅಂತ. ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನು ನೋಡಿದ್ರೆ ಜಸ್ಟ್ ಒನ್ ಇಯರ್ ಫೈನಾನ್ಷಿಯಲ್ಸ್ ಮಾತ್ರ ಇಲ್ಲಿ ಕೊಟ್ಟಿದ್ದಾರೆ, ಜಾಸ್ತಿ ಮಾಹಿತಿ ಇಲ್ಲ. ರೆವೆನ್ಯೂ ವೈಸ್ ಒಂಬೈನೂರ ಎಂಬತ್ತೆರಡು ಕೋಟಿ ಇದೆ, ಪ್ಯಾಟ್ ಅರೌಂಡ್ ಇಪ್ಪತ್ತೆರಡು ಕೋಟಿ ಇದೆ, ರಿಸರ್ವ್ಸ್ ನೂರ ಎಂಬತ್ತೆರಡು ಕೋಟಿ ಇದೆ, ಸಾರಿ ನೂರ ಎಂಬತ್ತು ಕೋಟಿ ಇದೆ, ಬಾರೋಯಿಂಗ್ ಕೂಡ ಇದೆ ನೋಡಬಹುದು, ನೂರ ಎಪ್ಪತ್ತೆಂಟು ಕೋಟಿ ಸಾಲ ಕೂಡ ಇದೆ ಕಂಪನಿಯಲ್ಲಿ. ಹಾಗೆ ಕಂಪನಿ ಯಾವ ಉದ್ದೇಶವನ್ನು ಇಟ್ಕೊಂಡು I P O ತರ್ತಿದೆ, ಅಬ್ಜೆಕ್ಟ್ಸ್ ಆಫ್ the issue ನೋಡೋದಾದ್ರೆ prepayment or repayment of all or portion of certain outstanding borrowings. So company ತಗೊಂಡಿರುವಂತಹ ಸಾಲವನ್ನ ಪೇ ಮಾಡ್ಲಿಕ್ಕೆ ಅಂತ ಹೇಳ್ತಿದ್ದಾರೆ. ಹಾಗೆ ಜನರಲ್ ಕಾರ್ಪೊರೇಟ್ ಪರ್ಪಸಸ್. ನಂತರ I P O details ಗೆ ಬರೋದಾದ್ರೆ ಆಗಸ್ಟ್ ಮೂವತ್ತು ಅಂದ್ರೆ ಇವತ್ತಿಂದ ಓಪನ್ ಆಗ್ತಾ ಇದೆ, ಸೆಪ್ಟೆಂಬರ್ ಮೂರಕ್ಕೆ ಕ್ಲೋಸ್ ಆಗುತ್ತೆ. Face value five rupees per share ಇದೆ. ಪ್ರೈಸ್ ಬ್ಯಾಂಡ್ ಮುನ್ನೂರ ಎಪ್ಪತ್ತರಿಂದ ಮುನ್ನೂರ ಎಂಬತ್ತೊಂಬತ್ತು ಪರ್ ಶೇರ್ ಇದೆ. ಲಾಟ್ ಸೈಜ್ ಮೂವತ್ತೆಂಟು ಶೇರ್ಸ್ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು ಎಂಟುನೂರ ಮೂವತ್ನಾಲ್ಕು ಕೋಟಿ. ಫ್ರೆಶ್ ಇಶ್ಯೂ ಅದರಲ್ಲಿ ನೂರ ನಲವತ್ತೆಂಟು ಕೋಟಿ. ಎಷ್ಟು ಮಾತ್ರ ಕಂಪನಿಗೆ ಹೋಗುತ್ತೆ, ಇನ್ನು ಉಳಿದದ್ದು ಆಫರ್ ಫಾರ್ ಸೇಲ್ ಆಗಿರುತ್ತೆ. ಹಾಗಾಗಿ ಈ ಮುಂಚೆ ಇನ್ವೆಸ್ಟ್ ಮಾಡಿರೋ ಇನ್ವೆಸ್ಟರ್ಸ್ಗೆ ಹೋಗುತ್ತೆ ಆರ್ನೂರ ಎಂಬತ್ತಾರು ಕೋಟಿ. ಹಾಗೆ ಎಂಪ್ಲಾಯಿ ಡಿಸ್ಕೌಂಟ್ ಕೂಡ ಇದೆ, ಮೂವತ್ತೈದು per share. Book built issue ಆಗಿರುತ್ತೆ. N S C B S C ಎರಡರಲ್ಲೂ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ಗೆ ಬಂದ್ರೆ fifty percent Q I B ಇದೆ, ರಿಟೇಲ್ಗೆ ತರ್ಟಿ ಫೈವ್ ಪರ್ಸೆಂಟ್ ಇದೆ, H N I fifteen percent ಇದೆ. ನಂತರ ಟೆಂಟೇಟಿವ್ ಶೆಡ್ಯೂಲ್ಗೆ ಬಂದ್ರೆ ಆಗಸ್ಟ್ ಮೂವತ್ತಕ್ಕೆ ಓಪನ್ ಆಗುತ್ತೆ, ಸೆಪ್ಟೆಂಬರ್ ಮೂರಕ್ಕೆ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಸೆಪ್ಟೆಂಬರ್ ನಾಲ್ಕಕ್ಕೆ ಇರುತ್ತೆ. ಅಲಾಟ್ ಆಗದೆ ಇದ್ರೆ ಸೆಪ್ಟೆಂಬರ್ ಐದರಿಂದ ರೀಫಂಡ್ಸ್ ಶುರು ಆಗುತ್ತೆ. ಅಲಾಟ್ ಆದವರಿಗೆ ಸೆಪ್ಟೆಂಬರ್ ಐದನೇ ತಾರೀಕೆ ಡಿಮ್ಯಾಟ್ ಅಕೌಂಟ್ಗೆ ಷೇರುಗಳು ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಸೆಪ್ಟೆಂಬರ್ ಆರು ಇರುತ್ತೆ. ನಂತರ ಲಾಟ್ ಸೈಜ್ ನೋಡಬಹುದು. ಮಿನಿಮಮ್ ರಿಟೇಲ್ ಪೋರ್ಷನ್ ಅಲ್ಲಿ ಒನ್ ಲಾಟ್ ಮೂವತ್ತೆಂಟು ಶೇರ್ಸ್ ಹದಿನಾಲ್ಕು ಸಾವಿರದ ಏಳ್ನೂರ ಎಂಬತ್ತೆರಡು ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಹದಿಮೂರು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ರಿಟೇಲ್ ಪೋರ್ಷನ್ ಅಲ್ಲಿ ನಾನ್ನೂರ ತೊಂಬತ್ನಾಲ್ಕು ಶೇರ್ಗಳು ಒಂದ್ ಲಕ್ಷ ತೊಂಬತ್ತೆರಡು ಸಾವಿರದ ನೂರ ಅರವತ್ತಾರು ಬೇಕಾಗುತ್ತೆ. ನಂತರ ಎಸ್ ಎಚ್ ಎನ್ ಐಲಿ ಹದಿನಾಲ್ಕರಿಂದ ಅರವತ್ತೇಳು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಎರಡ್ ಸಾವಿರದ ಐನೂರ ನಲವತ್ತಾರು ಶೇರ್ಸ್ ಇರುತ್ತೆ. ಮ್ಯಾಕ್ಸಿಮಮ್ ಒಂಬತ್ತು ಲಕ್ಷ ತೊಂಬತ್ತು ಸಾವಿರ ಬೇಕಾಗುತ್ತೆ. ಬಿ ಎಚ್ ಎನ್ ಐಲಿ ಅರವತ್ತೆಂಟು ಲಾಟು ಹತ್ತು ಲಕ್ಷದ ಐದು ಸಾವಿರದ ನೂರ ಎಪ್ಪತ್ತಾರು ರೂಪಾಯಿ ಬೇಕಾಗುತ್ತೆ. ನಂತರ ಪ್ರೀ ಇಶ್ಯೂನೇ ಬರೀ ಐವತ್ತೈದು ಪರ್ಸೆಂಟ್ ಇದೆ. ಪೋಸ್ಟ್ ಇಶ್ಯೂ ನೋಡ್ಬೇಕು ಎಷ್ಟಾಗುತ್ತೆ ಅಂತ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಖಂಡಿತ ಅಂತೇನು ಪಾಸಿಟಿವ್ಸ್ ಕಾಣ್ತಾ ಇಲ್ಲ. ಯಾಕಂದ್ರೆ ಡೇಟಾ ಕೂಡ ಜಾಸ್ತಿ ಕೊಟ್ಟಿಲ್ಲ ಇವರು, ಜಸ್ಟ್ ಒನ್ ಇಯರ್ ಫೈನಾನ್ಷಿಯಲ್ಸ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿದೆ ಈಗಾಗಲೇ, ನಾನಂತೂ ಯಾವುದೇ ಕಂಪನಿಯನ್ನು I P ಒದಲ್ಲೇ ಲಾಂಗ್ ಟರ್ಮ್ ಅಂತ ಪ್ರಿಫರ್ ಮಾಡೋದಿಲ್ಲ. ಬಟ್ ಕೆಲವೊಂದು ಇಂಟ್ರೆಸ್ಟಿಂಗ್ ಕಂಪನೀಸ್ ಇರುತ್ತೆ. ಜೊತೆಗೆ ಈ ಫ್ಯಾಷನ್ ರಿಟೇಲ್ ತುಂಬಾನೇ ಡೀಪ್ ಸ್ಟಡಿ ಮಾಡ್ಬೇಕಾಗತ್ತೆ ಈ ತರದ ಕಂಪನೀಸ್ ಅನ್ನ. ಯಾಕಂದ್ರೆ ಅಂತ ಗ್ರೇಟ್ ರಿವಾರ್ಡ್ ಅನ್ನ ಇನ್ವೆಸ್ಟರ್ಸ್ ಗೆ ಈ ಕಂಪನಿಗಳು ಕೊಟ್ಟಿಲ್ಲ. ಹಿಸ್ಟ್ರಿಯನ್ನ ನೋಡಿದ್ರೆ ಬೇರೆ ಲಿಸ್ಟೆಡ್ ಕಂಪನೀಸ್ ಇದಾವೆ ಸುಮಾರು. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿ ನಾವು ನೋಡಿ ಡಿಸಿಷನ್ ತಗೊಳ್ಬೇಕಾಗತ್ತೆ. ಇನ್ನು ಶಾರ್ಟ್ ಟರ್ಮ್ ಲಾಭಕ್ಕಾಗಿ ಹೋಗೋದಾದ್ರೆ ಲಿಸ್ಟಿಂಗ್ ಗೇನ್ಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. So ಎಷ್ಟಿದೆ ಅಂತ ನೋಡೋದಾದ್ರೆ ನೋಡಬಹುದು, as of now one thirty rupees ಇದೆ. ಇಶ್ಯೂ ಪ್ರೈಸ್ ಬಂದು ಮುನ್ನೂರ ಎಂಬತ್ತೊಂಬತ್ತಿದೆ ಅಪ್ಪರ್ ಬ್ಯಾಂಡ್. ಹಾಗಾಗಿ ಐನೂರ ಹತ್ತೊಂಬತ್ತಕ್ಕೆ ಲಿಸ್ಟ್ ಆಗುವಂತ ಸಾಧ್ಯತೆಗಳು ಆಸ್ ಆಫ್ now ಕಾಣ್ತಾ ಇದೆ. ಪರ್ಸೆಂಟೇಜ್ ಟರ್ಮ್ ಅಲ್ಲಿ thirty three point four two percent ಆಗುತ್ತೆ. ಸೊ ಡೀಸೆಂಟ್ ಪ್ರೀಮಿಯಂ ಇದೆ, ಏನಂತ ಕಡಿಮೆ ಪ್ರಮಾಣದಲ್ಲಿಲ್ಲ. ಯಾಕಂದ್ರೆ ನಮ್ಮ ಟಾರ್ಗೆಟ್ ಏನಿರುತ್ತೆ twenty five percent at least, ಅದಕ್ಕಿಂತ ಜಾಸ್ತಿನಲ್ಲೇ ಇದೆ. ಬಟ್ ನೋಡ್ಬೇಕಾಗುತ್ತೆ, ಯಾಕಂದ್ರೆ ಇದು ಕೂಡ ಪ್ರತಿದಿನ ಕೂಡ ಬದಲಾಗುತ್ತೆ. ಸೊ ಹಾಗಾಗಿ ನಾವು ಅದನ್ನು ಕೂಡ ನೋಡಿನೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. As of now thirty three percent premium ಅಲ್ಲಿ ಟ್ರೇಡ್ ಆಗ್ತಿದೆ. ಇದೇ ರೀತಿ ಕಂಟಿನ್ಯೂ ಆದ್ರೆ ಖಂಡಿತ ಲಾಭವನ್ನು ಕೊಡೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಸೊ ಇಲ್ಲಿ ತರ್ಟಿ ತ್ರೀ ಪರ್ಸೆಂಟ್ ಇದೆ ಅಂದ ತಕ್ಷಣ ಅಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ ತಿಳ್ಕೊಳ್ಳೋದು ತಪ್ಪಾಗುತ್ತೆ. ಅದರ ಆಸುಪಾಸಲ್ಲಿ ಆಗುವಂತ ಚಾನ್ಸಸ್ ಇರುತ್ತೆ. ತರ್ಟಿಗೆ ಆಗ್ಬೋದು, ಅಥವಾ ತರ್ಟಿ ಏಟ್ಗೂ ಆಗ್ಬೋದು, ಫಾರ್ಟಿಗೂ ಆಗ್ಬೋದು, ಅಥವಾ ಟ್ವೆಂಟಿ ಫೈವ್ಗೂ ಆಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ಒಳ್ಳೆ ಪ್ರೀಮಿಯಂ ಆಸ್ ಆಫ್ now ಇದೆ. ಸೊ ನೋಡೋಣ ಎಷ್ಟು ಮಟ್ಟಿಗೆ ಇದು ಚೇಂಜಸ್ ಆಗುತ್ತೆ ಅಂತ ಓವರ್ the days. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.